ಜಿಲ್ಲಾದ್ಯಂತ ಕನ್ಯಾಮರಿಯಮ್ಮನವರ ಜನ್ಮದಿನವಾದ ಮೊಂತಿ ಫೆಸ್ಟ್ನು ಕ್ರೈಸ್ತರು ಸೋಮವಾರ ಸಂಭ್ರಮದಿಂದ ಆಚರಿಸಿದರು ಧರ್ಮಗುರುಗಳು ಸಾರ್ವಜನಿಕ ಸ್ಥಳಗಳಲ್ಲಿ ಆಯಾ ಊರಿನ ಗುರಿಕಾರರು ತಮ್ಮ ಹೊಲಗಳಿಂದ ಆರಿಸಿ ತಂದ ಹೊಸ ಭತ್ತದ ತೆನೆಯನ್ನು ಆಶೀರ್ವದಿಸಿದರು ಪುಟ್ಟ ಮಕ್ಕಳು ಕನ್ಯಾಮರಿಯಮ್ಮನವರ ಮೂರ್ತಿಗೆ ಹೂಗಳನ್ನು ಸಮರ್ಪಿಸಿದ ಬಳಿಕ ಜಿಲ್ಲೆಯ ಎಲ್ಲ ಚರ್ಚ್ಗಳಲ್ಲಿ ಧರ್ಮಗುರುಗಳು ಭತ್ತದ ತೆನೆಯನ್ನು ಆಶೀರ್ವದಿಸಿ ಪವಿತ್ರ ಬಲಿಪೂಜೆಯಲ್ಲಿ ಪಾಲ್ಗೊಂಡರು ಪವಿತ್ರ ಬಲಿಪೂಜೆಯಲ್ಲಿ ಧರ್ಮಗುರುಗಳು ಕುಟುಂಬ ಜೀವನ ಹಾಗೂ ಸಮಾಜದಲ್ಲಿ ಮಹಿಳೆಯ ಸ್ಥಾನಮಾನದ ಕುರಿತು ಪ್ರವಚನ ನೀಡಿದರು ಉಡುಪಿಯ ಶೋಕ ಮಾತಾ ಇಗರ್ಜಿಯಲ್ಲಿ ಜರುಗಿದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಧರ್ಮಾಧ್ಯಕ್ಷರಾದ ಅತಿ ವಂದನೀಯ ಡಾ ಐಸಾಕ್ ಲೋಬೋ ಭಾಗವಹಿಸಿ ಹೊಸ ಭತ್ತದ ತೆನೆಯನ್ನು ಆಶೀರ್ವದಿಸಿದರು ಈ ವೇಳೆ ಚರ್ಚಿನ ಧರ್ಮಗುರು ವಂದನೀಯ ಚಾರ್ಲ್ಸ್ ಮಿನೇಜಸ್ ಉಪಸ್ಥಿತರಿದ್ದರು ತೊಟ್ಟಂ ಸಂತ ಅನ್ನಮ್ಮ ದೇವಾಲಯದಲ್ಲಿ ಪ್ರಧಾನ ಧರ್ಮಗುರು ವಂದನೀಯ ಡೆನಿಸ್ ಡೆಸಾ ಕಲ್ಯಾಣಪುರ ಮಿಲಾಗ್ರಿಸ್ ಕ್ಯಾಥಿಡ್ರಲ್ನಲ್ಲಿ ಧರ್ಮಪ್ರಾಂತ್ಯದ ಶ್ರೇಷ್ಠ ಧರ್ಮಗುರು ವಂದನೀಯ ಫರ್ಡಿನಾಂಡ್ ಗೊನ್ಸಾಲ್ವೀಸ್ ಶಿರ್ವಾ ಆರೋಗ್ಯ ಮಾತಾ ಇಗರ್ಜಿಯಲ್ಲಿ ವಂದನೀಯ ಲೆಸ್ಲಿ ಡಿಸೋಜಾ ಕಾರ್ಕಳದ ಅತ್ತೂರು ಸಂತ ಲಾರೆನ್ಸ್ ಬಾಸಿಲಿಕಾದಲ್ಲಿ ವಂದನೀಯ ಆಲ್ಬನ್ ಡಿಸೋಜಾ ಸಾಸ್ತಾನ ಸಂತ ಅಂತೋನಿ ದೇವಾಲಯದಲ್ಲಿ ವಂದನೀಯ ಸುನೀಲ್ ಡಿಸಿಲ್ವ ನೇತೃತ್ವದಲ್ಲಿ ಹಬ್ಬದ ಪ್ರಯುಕ್ತ ಬಲಿಪೂಜೆ ನಡೆದವು

अन्यान्यांसाउं तीन मुसोकुंसों की मढ़ल तुमका सुर्वेर संयम हैं ये बर्बर शची यात्री चुके बच्चों का रस मोरी अम्मचा बर्बर शची आओए मदर ऑफ हो अम्मचा लग इनेदर पापा प्रांग सिसन 2025 तीन रूले एंड केरे का कुल्लीचे माये सना बर्बर शची माये तड़ांकर कर चे शकाये हाँ ये तीन एंड केरे te mui pat kante amka sukka barwoso sukon ke sheria nirashi nirashi tidak barwoso ke ya ami barwoso ke yatre ata mori ichi maimba sa anna ni joki sa anna ni patro ya zone ke ek 20 years ti barwoso sandina azami magya जा फैमिली पर एक आज आज हम पांच वर्ष नहीं दाव वर्ष नहीं बुर्गी जाऊँगा तो रे मार नहीं मिला रे बुर्गी साथ ना मिली तो पुरे इतने बुर्गी कुछ मसौदा नहीं था तो कहाँ सारा के घर तक था पढ़े पुरी हम का मेडिकली साथ के ना जाऊँ पुरो एड ऑफ करता थे त्यान हो गया पुरस आज हम मार संतान ना निजो के ಹಬ್ಬಗಳ ಹಬ್ಬಗಳು ಸಾಲು ಸಾಲಾಗಿ ಬರುತ್ತವೆ ಚೌತಿ ಅಷ್ಟಮಿ ಕುರಲ್ ಪರ್ಬ ತೆನೆ ಪರ್ಬ ಈದ್ ಮಿಲಾದ್ ಮೊಂತಿ ಫೆಸ್ಟ್ ಮೊಂತಿ ಫೆಸ್ಟ್ ಅಂದರೆ ಮೊಂತಿ ಎಂಬ ಶಬ್ದ ಮೊಂತೆ ಅಂದರೆ ಮೌಂಟನ್ ಪೋರ್ಚುಗೀಸ್ ಇಟಾಲಿಯನ್ ಶಬ್ದ ಅದು ಬೆಟ್ಟ ಅಂತ ಎತ್ತರದ ಸ್ಥಳ ಅಂತ ಆ ಮೊಂತಿ ಫೆಸ್ಟ್ ಆ ಶಬ್ದದಿಂದ ಬರುತ್ತೆ ಈ ಇದರ ಹಿನ್ನೆಲೆ ಯಾವುದೆಂದರೆ ಒಂದು ಸಾವಿರದ ಏಳ್ನೂರ ಅರವತ್ತ್ಮೂರು ಇಸ್ವಿಯಲ್ಲಿ ಒಂದನೆಯ ಜೋಕಿಮ್ ಮಿರಾನ್ ಎಂಬ ಗುರುಗಳು ಗೋವಾದಿಂದ ಮೊಂತೆ ಮರಿಯಾನೋ ಫರಂಗಿಪೇಟೆ ಹತ್ತಿರ ಒಂದು ಸಣ್ಣ ದೇವಾಲಯವಿದೆ ಅದು ಮರಿಯಮ್ಮನವರ ಬೆಟ್ಟ ಮೊಂತೆ ಮರಿಯಾನೋ ಅಂತ ಇಲ್ಲಿ ಅವರು ಬಂದಾಗ ಸ್ಥಳೀಯ ಸಂಸ್ಕೃತಿಯನ್ನು ಗಮನಿಸ್ತಾರೆ ಸ್ಥಳೀಯ ಸಂಸ್ಕೃತಿಯ ಹಾರ್ವೆಸ್ಟ್ ಫೆಸ್ಟಿವಲ್ ಅಂತ ಹೇಳ್ತೇವೆ ಕುರಾಲ್ ಪರ್ಬ ತೆನೆ ಪರ್ಬ ತರಕಾರಿ ಇದೆಲ್ಲ ನೋಡಿ ಸ್ಥಳೀಯ ಸಂಸ್ಕೃತಿಯ ಜೊತೆಗೆ ಬೆಸೆದು ಅವರು ಈ ಹಬ್ಬವನ್ನು ಆಚರಣೆ ಮಾಡಲು ಒಂದು ಪ್ರೇರಣೆ ನೀಡ್ತಾರೆ ಒಂಬತ್ತು ದಿವಸದ ನೋವೇನ ಅಂತ ಹೇಳ್ತೇವೆ ಮಕ್ಕಳು ಹೂಗಳನ್ನು ತರುವುದು ಯಾಕಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಮ್ಮ ಪ್ರಕೃತಿ ಹಚ್ಚ ಹಸಿರು ಕಾಣ್ತದೆ ಹೂ ತರುತ್ತಾರೆ ಎಂಟನೇ ದಿವಸ ಅಥವಾ ಒಂಬತ್ತು ಅಥವಾ ಒಂಬತ್ತನೇ ದಿವಸ ಆದ ನಂತರ ಸೆಪ್ಟೆಂಬರ್ ಎಂಟರಂದು ಮೋನ್ತಿ ಫೆಸ್ತಂದು ನಾವೇನು ಮಾಡ್ತೇವೆ ಅಂದರೆ ಹೊಸ ತೆನೆ ಹೊಸ ಬೇಳೆ ತರಕಾರಿಯನ್ನು ಆಶೀರ್ವದಿಸಿ ಪೂಜೆಯ ನಂತರ ಆ ತೆನೆಗಳನ್ನು ಭತ್ತದ ತೆನೆಗಳನ್ನು ಪ್ರತಿಯೊಂದು ಕುಟುಂಬಕ್ಕೆ ಹಂಚಿ ಆ ಕುಟುಂಬದವರು ಎಲ್ಲ ಸದಸ್ಯರ ಜೊತೆ ಸೇರಿ ಆ ತೆನೆಯನ್ನು ಊಟದಲ್ಲಿ ಬೆರೆಸಿ ಅಥವಾ ಪಾಯಸದಲ್ಲಿ ಅಥವಾ ಹಾಲ್ನಲ್ಲಿ ಬೆರೆಸಿ ಸೇರುತ್ತಾರೆ ಸೇವಿಸ್ತಾರೆ ಅದರ ಅರ್ಥ ಏನಂದರೆ ನಾವೆಲ್ಲರೂ ಒಂದೇ ಕುಟುಂಬದ ಸದಸ್ಯರು ಅಂತ ಮೊದಲು ನಾವು ಪೋಸ್ಟ್ ಮಾಡಿ ಯಾರು ಗಲ್ಫ್ನಲ್ಲಿದ್ದಾರೆ ಕ್ಯಾನಡಾದಲ್ಲಿದ್ದಾರೆ ಅಲ್ಲಿ ಕಳಿಸ್ತಾ ಇದ್ದೆವು ಪೋಸ್ಟ್ನಲ್ಲಿ ಅವರು ಕಾಯುವುದು ಯಾವಾಗ ಇದು ಇದು ಬರುತ್ತೆ ಅಂತ ಈಗ ಅಲ್ಲಿ ಸ್ಥಳೀಯವಾಗಿ ಹಬ್ಬಗಳನ್ನು ಆಚರಣೆ ಮಾಡ್ತಾರೆ ಇನ್ನೊಂದು ವಿಚಾರ ಯಾವುದಂದರೆ ಇದು ನಮಗೆ ಮೂರು ಮಂದಿ ತಾಯಿ ನಾನು ಯಾವತ್ತೂ ಈ ಮಾತನ್ನು ಹೇಳ್ತೇನೆ ನಮಗೆ ಜನ್ಮ ನೀಡಿದ ನಮ್ಮ ತಾಯಿ ನಂತರ ಮಾತೆ ಮರಿಯಮ್ಮ ನಮಗೆ ಕ್ರೈಸ್ತರಿಗೆ ಕಥೋಲಿಕ ಕ್ರೈಸ್ತರಿಗೆ ಮಾತೆ ಮರಿಯಮ್ಮ ನಮ್ಮ ಸ್ವರ್ಗೀಯ ಸರ್ಗ ಮಾತೆ ಇನ್ನೊಂದು ಪ್ರಕೃತಿ ಈ ಪ್ರಕೃತಿಯ ಮಾತೆಯ ಬಗ್ಗೆ ಒಂದೆರಡು ಮಾತುಗಳನ್ನು ನಾನು ಹೇಳಬಯಸ್ತೇನೆ ಯಾಕೆಂದರೆ ಈ ಪ್ರಕೃತಿ ಸೆಪ್ಟೆಂಬರ್ ಏಳರಂದು ಲವ್ ಸಿ ಸಂಡೆ ಅಂತ ಪರಿಸರದ ಭಾನುವಾರ ಅಂತ ನಾವು ಆಚರಣೆ ಮಾಡ್ತೇವೆ ಈ ಪ್ರಕೃತಿ ನಮ್ಮ ಸಾಮೂಹಿಕ ಮನೆ ಕಾಮನ್ ಹೋಮ್ ಈ ಸಾಮೂಹಿಕ ಮನೆಯಲ್ಲಿ ನಮಗೆಲ್ಲರಿಗೂ ಬೇಕಾದಷ್ಟು ಪ್ರಕೃತಿ ಈ ಮಾತೆ ನೀಡ್ತಾಳೆ ಆದರೆ ಮನುಷ್ಯ ತನ್ನ ಸ್ವಾರ್ಥದಿಂದ ಅವೈಜ್ಞಾನಿಕ ಗಣಿಗಾರಿಕೆ ಅಥವಾ ಕಾಡುಗಳ ನಾಶ ಮಾಡೋದು ಕಾಂಕ್ರೀಟ್ ಜಂಗಲ್ ಕಟ್ಟುವುದು ಇದೆಲ್ಲ ಮಾಡಿ ಪ್ರಕೃತಿ ಸ್ವಲ್ಪ ರಿವೋಲ್ಟ್ ಅಂತ ಹೇಳ್ತೇವೆ ರಿವೆಂಜ್ ಈಗ ಸುನಾಮಿ ಬರೋದು ಅಥವಾ ಅತಿವೃಷ್ಟಿ ಅನಾವೃಷ್ಟಿ ಇದೆಲ್ಲ ಇದೆ ನಮಗೆ ಪ್ರತಿಯೊಬ್ಬರಿಗೊಂದು ಕರ್ತವ್ಯ ಇದೆ ಏನಂದರೆ ನಾವು ಈ ಪ್ರಕೃತಿಯನ್ನು ಸ್ವಚ್ಛವಾಗಿ ಶುಭ್ರವಾಗಿ ಮುಂದಿನ ಪೀಳಿಗೆಗೆ ಕೊಡುವಂಥ ರಕ್ಷಕರಾಗಬೇಕು ದೇವರು ಇದರ ಒಡೆಯ ನಾವು ಕೇವಲ ಪಾಲಕರು ಮಾತ್ರ ಇನ್ನೊಂದು ವಿಚಾರ ಸೆಪ್ಟೆಂಬರ್ ಎಂಟರಂದು ಗರ್ಲ್ ಚೈಲ್ಡ್ ಡೇ ಅಂತ ಭಾರತದಲ್ಲಿ ಹೆಣ್ಣು ಮಗಳ ದಿನ ಅಂತ ನಾವು ಆಚರಣೆ ಮಾಡ್ತೇವೆ ಯಾಕಂದರೆ ಸಂತ ಜೋಕಿ ಮತ್ತು ಸಂತ ಅನ್ನ ಅನ್ನಮ್ಮ ನಮ್ಮ ಪಾಲಕಿ ಅವರಿಗೆ ಇಪ್ ಸುಮಾರು ಇಪ್ಪತ್ತು ವರ್ಷ ಮದುವೆ ಆದ ನಂತರ ಮಕ್ಕಳು ಹುಟ್ಟಲಿಲ್ಲ ಇದೇ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಒಂದು ಹೆಣ್ಣು ಮಗು ಹುಟ್ಟಿತು ಮರಿ ಮರಿಯ ಆ ಹೆಣ್ಣು ಮಗವನ್ನು ಎಷ್ಟೊಂದು ಪ್ರೀತಿಯಿಂದ ನೋಡ್ತಾರೆ ಅಂದರೆ ಈಗ ನೋಡಿ ನಮ್ಮ ಮನೆಯಲ್ಲಿ ಯಾವುದಾದ್ರು ಮಗು ಜನಿಸಿದರೆ ಬಂದು ಕೇಳ್ತಾರೆ ಹೆಂಚಿ ಬಾಲೆ ಆಣ ಪೊಣ್ಣ ಅಂತ ಆಣ ಅಂತ ಕೂಡಲೇ ತುಂಬ ಖುಷಿಯಾಗುತ್ತೆ ಪೊಣ್ಣು ಅಂತ ಕೂಡಲೇ ಒಂದು ತಾತ್ಸಾರ ಒಂದು ಹೊರೆ ಅಂತ ಈ ಗರ್ಲ್ ಚೈಲ್ಡ್ ಯಾಕಂದರೆ ಈ ಹೆಣ್ಮಗಳು ಕೂಡ ಅವರಿಗೆ ಅವಕಾಶ ಕೊಟ್ಟರೆ ಸಾಧಿಸಬಲ್ಲಳು ಒಂದೆರಡು ನಿದರ್ಶನ ಕೊಡ್ತೇನೆ ರೆಮೋನಾ ಪಿರೇರ ತರ್ಡ್ ಇಯರ್ ಡಿಗ್ರಿ ಸ್ಟೂಡೆಂಟ್ ನೂರ ಎಪ್ಪತ್ತು ಗಂಟೆ ಭರತನಾಟ್ಯಮವನ್ನು ಮಾಡಿ ವರ್ಲ್ಡ್ ರೆಕಾರ್ಡ್ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕ್ ರೆಕಾರ್ಡ್ಸ್ನಲ್ಲಿ ಜುಲೈ ತಿಂಗಳಲ್ಲಿ ಸಾಧನೆ ಮಾಡಿದಳು ದೀಕ್ಷಾ ನಮ್ಮ ಉಡುಪಿಯ ದೀಕ್ಷಾ ನೋಡಿ ಇನ್ನೂರ ಹದಿನಾರು ಗಂಟೆ ಭರತನಾಟ್ಯಂ ಮಾಡಿ ಸಾಧನೆ ಮಾಡಿದಳು ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಸ್ನಲ್ಲಿ ಅವರ ಹೆಸರನ್ನು ದಾಖಲಿಸಿದರು ಈ ನಮ್ಮ ಮಕ್ಕಳಿಗೆ ಮಕ್ಕಳಿಗೆ ಅವಕಾಶ ಕೊಟ್ಟರೆ ನೋಡಿ ಈಗ ರಿಸಲ್ಟ್ ಬಂದಾಗ ಹೆಣ್ಮು ಹೆಣ್ಮಗಳದ್ದೇ ಹುಡುಗಿರದೇ ಎಂದು ಬರುತ್ತದೆ ಐ ಎ ಎಸ್ ಆಗ್ಬೋದು ಐ ಪಿ ಎಸ್ ಆಗ್ಬೋದು ಇದರೆಲ್ಲರಲ್ಲಿ ಮಹಿಳೆಯರಿಗೆ ಅವಕಾಶ ಕೊಟ್ಟರೆ ಅವರು ಸಾಧನೆ ಮಾಡಬಲ್ಲರು ಕೊನೆಯದಾಗಿ ನಾವು ನೆನಪಿಡುವ ನಮ್ಮ ಮಾತೃ ತಾಯಿ ನಮ್ಮ ಮಾತೃಭಾಷೆ ನಮ್ಮ ಮಾತೃ ದೇಶ ಮದರ್ ಮದರ್ ಲ್ಯಾಂಡ್ ಮದರ್ ಟಂಗ್ ಇವೆಲ್ಲರನ್ನು ರಕ್ಷಿಸುವುದು ನಮ್ಮೆಲ್ಲರ ಶುಭಾಶಯಗಳು ಇದಲ್ಲದೆ ಜಿಲ್ಲೆಯ ಎಲ್ಲಾ ಚರ್ಚುಗಳಲ್ಲಿ ಸಹ ಹಬ್ಬದ ಬಲಿಪೂಜೆಯನ್ನು ಆಯಾ ಚರ್ಚುಗಳ ಧರ್ಮಗುರುಗಳ ನೇತೃತ್ವದಲ್ಲಿ ಹಬ್ಬದ ಆಚರಣೆಗಳು ನಡೆದವು ಬಲಿಪೂಜೆಯ ಬಳಿಕ ಧರ್ಮಗುರುಗಳು ಪ್ರತಿ ಕುಟುಂಬಕ್ಕೆ ಆಶೀರ್ವದಿಸಿದ ಹೊಸ ಭತ್ತದ ತೆನೆಯನ್ನು ನೀಡಿ ಹರಸಿದರು ಇದೇ ವೇಳೆ ಚಿಕ್ಕ ಮಕ್ಕಳಿಗೆ ಸಿಹಿ ತಿಂಡಿ ಕಬ್ಬುಗಳನ್ನು ಸಹ ವಿತರಿಸಲಾಯಿತು ಇಗರ್ಜಿಯಿಂದ ಭಕ್ತಿಯಿಂದ ಕೊಂಡು ಬಂದ ಭತ್ತದ ತೆನೆಯನ್ನು ಕುಟುಂಬದ ಹಿರಿಯರು ಮನೆಗೆ ತಂದು ದೇವರ ಪೀಠದ ಮೇಲಿಟ್ಟು ಪ್ರಾರ್ಥನೆ ಸಲ್ಲಿಸಿ ಹೊಸ ಭತ್ತದ ತೆನೆಗಳನ್ನು ಸುಲಿದು ಕುಟುಂಬದ ಸದಸ್ಯರೊಂದಿಗೆ ಪಾಯಸ ಅಥವಾ ಹಾಲಿನೊಂದಿಗೆ ಸೇವಿಸಿದರು ಅಲ್ಲದೆ ಮನೆಗಳಲ್ಲಿ ಸಂಪೂರ್ಣ ಸಸ್ಯಾಹಾರದ ಭೋಜನವನ್ನು ತಯಾರಿಸಿ ಕುಟುಂಬದ ಎಲ್ಲಾ ಸದಸ್ಯರು ನೆಲದ ಮೇಲೆ ಕುಳಿತು ಬಾಳೆ ಎಲೆಯಲ್ಲಿ ಸೇವಿಸಿದರು ನಮಸ್ಕಾರ ನಮ್ಮ ಕರಾವಳಿ ಕರ್ನಾಟಕದ ಜನತೆಗೆ ತುಂಬ ಸಂತೋಷದ ದಿನ ಕನ್ಯಾ ಮರಿಯಮ್ಮ ಮರಿಯಮ್ಮನವರು ಹುಟ್ಟಿದ ಈ ಹಬ್ಬವನ್ನು ನಾವು ಬಹಳಷ್ಟು ವಿಜೃಂಭಣೆಯಿಂದ ಆಚರಿಸ್ತೇವೆ ಕಳೆದ ಒಂಬತ್ತು ದಿನಗಳಿಂದ ನಮ್ಮ ನೋವೇನದಲ್ಲಿ ನಮ್ಮ ಕ್ರೈಸ್ತ ಮಕ್ಕಳು ಹೂವನ್ನು ತಂದು ನಮ್ಮ ಕನ್ಯಾ ಮರಿಯಮ್ಮನವರಿಗೆ ಅರ್ಪಿಸಿ ಒಂದು ತಾಯಿಗೆ ಗೌರವವನ್ನು ಸಲ್ಲಿಸಿದ್ದಾರೆ ತಾಯಿಯ ಹುಟ್ಟು ಹಬ್ಬವನ್ನು ಆಚರಿಸುವುದು ಎಲ್ಲ ಮಕ್ಕಳಿಗೆ ಸಂತೋಷದ ವಿಚಾರ ನಮ್ಮ ಸ್ವರ್ಗೀಯ ಮಾತೆಯಾದ ಕನ್ಯಾ ಮರಿಯಮ್ಮನವರ ಈ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಾವೆಲ್ಲರೂ ಆ ತಾಯಿಯನ್ನು ಗೌರವಿಸೋಣ ಪ್ರತ್ಯೇಕವಾಗಿ ನಮ್ಮ ಸೃಷ್ಟಿ ತಾಯಿಯನ್ನು ನಾವು ಇಲ್ಲಿ ಸ್ಮರಿಸಬೇಕಾಗ್ತದೆ ಈ ಪ್ರಯುಕ್ತ ನಮ್ಮ ತೊಟ್ಟಂ ಚರ್ಚಿನಲ್ಲಿ ಸಹ ತರಕಾರಿ ಸಂತೆ ಈ ಅನ್ನು ಹಮ್ಮಿಕೊಂಡು ಸ ಸಾವಯವ ಕೃಷಿಗೆ ಬಹಳಷ್ಟು ಉತ್ತೇಜನವನ್ನು ನೀಡುತ್ತಾ ಬಂದಿದ್ದಾರೆ ಇಂದಿನ ಈ ಶುಭ ಅವಸರದಲ್ಲಿ ಮಾತೆ ಮರಿಯಮ್ಮನವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಮಗೆಲ್ಲರಿಗೂ ನಾನು ಬ ಹರಿಸ್ತಾ ಇದ್ದೇನೆ ಅದರೊಂದಿಗೆ ಈ ಮಾತೆ ಮರಿಯಮ್ಮನವರ ಆಶೀರ್ವಾದಗಳು ನಮ್ಮ ಕುಟುಂಬಗಳ ಮೇಲೆ ನಮ್ಮ ಕುಟುಂಬದ ಎಲ್ಲ ಸದಸ್ಯರ ಮೇಲೆ ಕೇವಲ ಕ್ರೈಸ್ತ ಬಾಂಧವರಲ್ಲಿ ಮಾತ್ರ ಅಲ್ಲದೆ ನಮ್ಮ ಸಮುದಾಯದ ನಮ್ಮ ಸಮಾಜದ ಎಲ್ಲ ಸಮುದಾಯದ ವರ್ಗದ ಜನರ ಮೇಲೆ ಇರಲಿ ಆ ಮಾತೆ ಮರಿಯಮ್ಮನವರು ನಮ್ಮೆಲ್ಲರಿಗೂ ಹರಸಲಿ ಎಂದು ನಾನು ಈ ಶುಭ ವರ್ಷದಲ್ಲಿ ಬೇಡುತ್ತೇನೆ ಹಬ್ಬಕ್ಕೆ ಮುಂಚಿತವಾಗಿ ಒಂಬತ್ತು ದಿನ ಮಾತೆ ಮೇರಿಯ ಕೃಪೆಯನ್ನು ಬೇಡಿಕೊಂಡು ವಿಶೇಷ ಪ್ರಾರ್ಥನೆ ನವೀನ ಎಲ್ಲ ಚರ್ಚ್ಗಳಲ್ಲಿ ನಡೆಯುತ್ತದೆ ಒಂಬತ್ತನೇ ದಿನವನ್ನು ಮೊಂತಿ ಹಬ್ಬವಾಗಿ ಕರಾವಳಿಯ ಕ್ರಿಸ್ತ ಬಂಧುಗಳು ಆಚರಣೆ ಮಾಡಿದ್ದು ಹಬ್ಬದ ದಿನದಂದು ಕನ್ಯಾಮರಿಯಮ್ಮ ಅವರ ಮೂರ್ತಿಯನ್ನು ಚರ್ಚ್ಗಳ ಮುಂಭಾಗದಲ್ಲಿಟ್ಟು ಕ್ರಿಸ್ತ ಹಾಡುಗಳ ಮೂಲಕ ಪುಟಾಣಿ ಮಕ್ಕಳು ಕನ್ಯಾಮರಿಯಮ್ಮರಿಗೆ ಪುಷ್ಪಾರ್ಪಣೆ ಮಾಡಿದ ನಂತರ ಚರ್ಚ್ಗಳಲ್ಲಿ ಮೊಂತಿ ಹಬ್ಬಕ್ಕಾಗಿ ವಿಶೇಷವಾದ ಪ್ರಾರ್ಥನೆ ಬಲಿಪೂಜೆಗಳು ನಡೆಯಿತು